ರಾಜಕೀಯ ನಾಯಕರು ಯಾವಾಗ ಎಲ್ಲಿ ಮಿತ್ರರಾಗ್ತಾರೆ, ಶತ್ರುಗಳಾಗ್ತಾರೆ ಅಂತ ಹೇಳೋದಕ್ಕೆ ಬರೋದಿಲ್ಲ. ಅದಕ್ಕೆ ಸಾಕಷ್ಟು ಉದಾಹರಣೆಗಳನ್ನ ನಾವೀಗಾಗಲೇ ನೋಡಿದೀವಿ. ನಿಮಗೆ ನೆನಪಿರಬಹುದು, ಕೆಲವು ದಿನಗಳ ಹಿಂದೆ ಅಂದ್ರೆ ಈ ಡೆಲ್ಲಿ ಎಲೆಕ್ಷನ್ ಟೈಮ್ನಲ್ಲಿ ಬದ್ಧವೈರಿಗಳಂತೆ ಕಚ್ಚಾಡ್ತಾ ಇದ್ದ ಲೋಕಸಭೆಯ ವಿರೋಧ ಪಕ್ಷದ ನಾಯಕ Rahul Gandhi ಹಾಗೇನೆ ದೆಹಲಿ ಮುಖ್ಯಮಂತ್ರಿ ರೇಖಾ ಗುಪ್ತಾ ಈಗ ಉತ್ತಮ ಸ್ನೇಹಿತರಂತೆ ಕಾಣಿಸಿಕೊಂಡಿದ್ದಾರೆ. ಸಂಸತ್ ಭವನದ ಒಳಗಡೆ ಭಾರತ ರತ್ನ ಡಾಕ್ಟರ್ ಭೀಮಾರಾವ್ ಅಂಬೇಡ್ಕರ್ ಅವರ ಜನ್ಮ ದಿನಾಚರಣೆಯ ಸ್ಮರಣಾರ್ಥವಾಗಿ ವಿಶೇಷ ಕಾರ್ಯಕ್ರಮವೊಂದನ್ನು ಆಯೋಜಿಸಲಾಗಿತ್ತು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ರಾಷ್ಟ್ರೀಯ ಅಧ್ಯಕ್ಷ Mallikarjun Kharge, ಕೇಂದ್ರ ಸಚಿವ ಕಿರಣ್ ರಿಜಿಜು, ಕೇಂದ್ರ ಆರೋಗ್ಯ ಸಚಿವ ಜೆಪಿ ನಡ್ಡಾ, ಕಾಂಗ್ರೆಸ್ನ ಮಾಜಿ ಅಧ್ಯಕ್ಷೆ Sonia Gandhi, ಲೋಕಸಭೆಯ ವಿರೋಧ ಪಕ್ಷದ ನಾಯಕ Rahul Gandhi ಸೇರಿದ ಹಾಗೆ ಅನೇಕ ಪ್ರಮುಖ ಸಂಸದರು ಉಪಸ್ಥಿತರಿದ್ದರು. ಈ ವೇಳೆ ದೆಹಲಿ ಮುಖ್ಯಮಂತ್ರಿ ರೇಖಾ ಗುಪ್ತಾ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಕಾರ್ಯಕ್ರಮದ ವೇದಿಕೆಯಲ್ಲಿ ನಾಯಕರು ಕುಳಿತುಕೊಳ್ಳೋ ಸಂದರ್ಭದಲ್ಲಿ Rahul Gandhi ಹಾಗೆ ರೇಖಾ ಗುಪ್ತಾ ಅಕ್ಕಪಕ್ಕ ಕೂತ್ಕೊಂಡ್ರು. ಈ ವೇಳೆ Rahul Gandhi ರೇಖಾ ಗುಪ್ತಾ ಅವರನ್ನ ಭೇಟಿಯಾಗಿ ಮಾತನಾಡಿದ್ರು. ಇದಾದ್ಮೇಲೆ ಇಬ್ರು ಅಕ್ಕಪಕ್ಕದಲ್ಲಿ ಕೂತ್ಕೊಂಡು ಸುಮಾರು ಹೊತ್ತು ಮಾತುಕತೆ ನಡೆಸಿದ್ರು. ಇವರಿಬ್ಬರ ಸಂಭಾಷಣೆಯ ವಿಷಯದ ಬಗ್ಗೆ ಅಷ್ಟೊಂದು ಸ್ಪಷ್ಟ ಮಾಹಿತಿ ಇಲ್ಲ ಅಂದ್ರೂ ಈ ದೃಶ್ಯ ಅಂತೂ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದ್ದು ಸಖತ್ ಗಮನ ಸೆಳೀತಾ ಇದೆ. ಇನ್ನು ದೆಹಲಿ ಮುಖ್ಯಮಂತ್ರಿ ರೇಖಾ ಗುಪ್ತಾ ಅವರು ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ ಮಾಜಿ ಅಧ್ಯಕ್ಷೆ Sonia Gandhi ಅವರ ಜೊತೆಗೆ ಸಂಭಾಷಣೆಯನ್ನು ನಡೆಸಿದ್ರು. ಜೊತೆಗೆ ಕೇಂದ್ರ ಸಚಿವ Piyush Goyal ಕೂಡ ಕೆಲವು ಕ್ಷಣ ರೇಖಾ ಗುಪ್ತಾ ಅವರ ಪಕ್ಕದಲ್ಲಿ ಕೂತಿದ್ರು. ಆದ್ರೆ ಅವ್ರು ಬಂದಾಗ Rahul Gandhi ಅವ್ರ ಕಡೆ ನೋಡದೆ, ಎದ್ದೂ ನಿಲ್ಲದೆ ಸುಮ್ಮನೆ ಕೂತ್ಕೊಂಡ್ರು. ಅವ್ರ ಜೊತೆ ಯಾವುದೇ ಸಂಭಾಷಣೆಯನ್ನ ನಡೆಸಲೇ ಇಲ್ಲ. ಅಲ್ಲಿದ್ದಂತ ಉಳಿದವರೆಲ್ಲರೂ Piyush Goyal ಬಂದ ತಕ್ಷಣ ಎದ್ ನಿಂತು ಶೇಕ್ ಹ್ಯಾಂಡ್ ಮಾಡಿ ನಮಸ್ಕಾರ ಮಾಡಿ ಒಂದು ಗೌರವವನ್ನು ತೋರಿಸ್ತಾರೆ. ಆದ್ರೆ Rahul Gandhi ಅಲ್ಲೇ ಇದ್ರೂ ಕೂತ ಜಾಗದಿಂದ ಅಲುಗಾಡ್ಲೇ ಇಲ್ಲ. ಈ ವಿಷಯವಾಗಿ ಕೂಡ ಈ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ವೈರಲ್ ಆಗ್ತಾ ಇದೆ.